ಸ್ನೇಹಿತರೆ ನಮಸ್ಕಾರ. ಪ್ರಪಂಚ ಯಾವಾಗ ಕೊನೆಯಾಗುತ್ತದೆ, ಈ ಭೂಮಿಯ ಅಂತ್ಯ ಯಾವಾಗ ಆಗುತ್ತದೆ ಎಂಬುದರ ಬಗ್ಗೆ ಹಲವಾರು ಭವಿಷ್ಯವಾಣಿಯನ್ನು ಹೇಳಿದ್ದಾರೆ. ಹಾಗೆಯೇ ಈ ವರ್ಷ ಇಂತಹ ಪ್ರಾಕೃತಿಕ ವಿಕೋಪ ಸಂಭವಿಸುತ್ತದೆ ಎಂಬುದರ ಬಗ್ಗೆಯೂ ಹೇಳುವವರು ಇದ್ದಾರೆ. ಈ ಪ್ರಾಕೃತಿಕ ವಿಕೋಪಗಳಿಂದ ನೂರಾರು ಜನರು ಸಾಯುತ್ತಾರೆ ಎಂಬುದರ ಬಗ್ಗೆ ಪ್ರೆಡಿಕ್ಟ್ ಮಾಡಲಾಗುತ್ತದೆ. ಅಲ್ಲದೆ ಪ್ರಕೃತಿಯಲ್ಲೇ ನಡೆಯುವ ಕೆಲವೊಂದು ವಿದ್ಯಮಾನಗಳನ್ನು ನೋಡಿಯೂ ಈ ರೀತಿಯ ಮಾತುಗಳನ್ನು ಹೇಳಲಾಗುತ್ತದೆ. ಗುಲಗಂಜಿಯಲ್ಲಿನ ಕಪ್ಪು ಬಣ್ಣ ಸಂಪೂರ್ಣ ಬೀಜವನ್ನು ಆವರಿಸಿಕೊಂಡಾಗಲೂ ಭೂಮಿಯ ಅಂತ್ಯವಾಗುತ್ತದೆ ಎಂಬ ನಂಬಿಕೆಯು ನಮ್ಮಲ್ಲಿವೆ. ಆದರೆ ಇಂತಹ ನಂಬಿಕೆಗಳು ನಮ್ಮಲ್ಲಿಗೆ ಮಾತ್ರ ಸೀಮಿತವಲ್ಲ. ಪ್ರಪಂಚದ ಎಲ್ಲ ಕಡೆಗಳಲ್ಲಿಯೂ ಈ ರೀತಿಯ ನಂಬಿಕೆಗಳು ಇರುತ್ತವೆ. ಇದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಇತ್ತೀಚೆಗೆ ಮೆಕ್ಸಿಕೋದಲ್ಲಿ ಮೀನೊಂದು ಕಾಣಿಸಿಕೊಂಡಿರುವುದು. ಮೀನು ಕಾಣಿಸಿಕೊಳ್ಳುವುದರಲ್ಲಿ ಏನಿದೆ ವಿಶೇಷ ಎಂದು ನೀವು ಕೇಳಬಹುದು. ಆದರೆ ಈ ಮೀನು ಯಾವಾಗಲೂ ಕಾಣಿಸಿಕೊಳ್ಳುವುದಿಲ್ಲ. ತೀರಾ ಅಪರೂಪಕ್ಕೆ ಈ ಮೀನು ಕಾಣಸಿಗುತ್ತದೆ. ಆದರೆ ಇದು ಕಾಣಿಸಿಕೊಂಡಾಗಲೆಲ್ಲ ಭಾರಿ ಅನಾಹುತಗಳು ಈ ಭೂಮಿಯ ಮೇಲೆ ಸಂಭವಿಸಿವೆ. ಹಾಗಾದರೆ ಬನ್ನಿ, ಈ ಮೀನನ್ನು ನೋಡಿ ಜಗತ್ತು ಯಾಕೆ ದಂಗಾಗಿದೆ, ಇದು ಕಾಣಿಸಿಕೊಂಡಾಗಲೆಲ್ಲ ಸಂಭವಿಸಿರೋದೇನು ಎನ್ನೋದರ ಬಗ್ಗೆ ತಿಳಿಯೋಣ.
ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ಕೆಲ ದಿನಗಳ ಹಿಂದೆ ಮೆಕ್ಸಿಕೋದ ಬೀಚ್ ಒಂದರಲ್ಲಿ ನೀರಿನಿಂದ ಮೇಲೆ ಬಿದ್ದು ಒದ್ದಾಡುತ್ತಿರುವ ಫಿಶ್ ಒಂದನ್ನು ಕಾಣಲಾಗಿತ್ತು. ನೋಡಲು ವಿಚಿತ್ರವಾಗಿದ್ದ ಅದನ್ನು ಆಗಲೇ ಓರ್ ಫಿಶ್ ಎಂದು ಗುರುತಿಸಿದ್ದರು. ಆದರೆ ಅನಂತರ ತಜ್ಞರುಗಳು ಅದು ಓರ್ ಫಿಶ್ ಎಂಬುದನ್ನು ಖಚಿತಪಡಿಸಿದ್ದರು. ಈ ಮೀನು ಕಾಣಸಿಗುವುದು ಅಪರೂಪಕ್ಕೆ ಒಮ್ಮೆ ಮಾತ್ರ. ಇದು ಕಾಣಿಸಿಕೊಂಡಾಗಲೆಲ್ಲ ಅನಾಹುತಗಳು ಭೂಮಿಯಲ್ಲಿ ಸಂಭವಿಸುತ್ತವೆ ಎಂಬ ನಂಬಿಕೆ ಶತಮಾನಗಳಿಂದಲೂ ಇದೆ. ಈ ಬಾರಿ ಖಂಡಿತ ಏನಾದರೂ ಅನಾಹುತ ಭೂಮಿಯಲ್ಲಿ ಸಂಭವಿಸಲಿದೆ. ಈ ಓರ್ಫಿಶ್ ಅನ್ನು ಡೂಮ್ಸ್ ಡೇ ಫಿಶ್ ಎಂದು ಕರೆಯಲಾಗುತ್ತದೆ, ಅರ್ಥಾತ್ ಪ್ರಳಯದ ಮೀನು. ಇದೊಂದು ಆಳ ಸಮುದ್ರದ ಕ್ರಿಯೇಚರ್ ಆಗಿದ್ದು, ಜಪಾನಿಯರ ಸಂಸ್ಕೃತಿಯಲ್ಲಿ ಓರ್ಫಿಶ್ ಅನ್ನ ಅರ್ಥ್ಕ್ವೇಕ್ ಫಿಶ್ ಎಂದು ಗುರುತಿಸಲಾಗಿದೆ. 2011ರಲ್ಲಿ ಜಪಾನಿನ ತೀರಗಳಲ್ಲಿ ಹಲವಾರು ಓರ್ಫಿಶ್ಗಳು ಕಂಡುಬಂದಿದ್ದವು. ಸುಮಾರು 14ರಿಂದ 16 ಓರ್ಫಿಶ್ಗಳು ಅಲ್ಲಲ್ಲಿ ಕಂಡುಬಂದಿದ್ದವು. ವಿಸ್ಮಯವೇನೆಂದರೆ ಕೆಲವೇ ಸಮಯಗಳಲ್ಲಿ ಜಪಾನಿನಲ್ಲಿ ಭೂಕಂಪವೊಂದು ಕಾಣಿಸಿಕೊಂಡಿತ್ತು. ಸುನಾಮಿ ಅಲೆಗಳು ಜಪಾನಿಯರನ್ನ ಜರ್ಜರಿತಗೊಳಿಸಿತ್ತು. ಈ ದುರಂತದಲ್ಲಿ 18,000 ಜನರು ತೀರಿ ಹೋದರು. ಇಂತಹ ಒಂದು ಮಹಾದುರಂತಕ್ಕೆ ಆ ಮೀನು ಕಾರಣವಾಗಿತ್ತು. ದಡದಲ್ಲಿ ಓರ್ಫಿಶ್ ಕಂಡಾಗಲೆಲ್ಲ ಜಪಾನಿಯರು ಹೆದರಲಾರಂಭಿಸುತ್ತಾರೆ. ಕೆಲವು ಜನರು ಹೇಳುವ ಪ್ರಕಾರ ಇದು ಅನಾಹುತದ ಮುನ್ಸೂಚನೆ ನೀಡುವ ಮೀನಂತೆ. 2024ರ ಜನವರಿ 1ರಂದು ತೈವಾನ್ನಲ್ಲಿ ಭೂಕಂಪವೊಂದು ಸಂಭವಿಸುತ್ತದೆ. ಆದರೆ ಕೆಲ ದಿನಗಳ ಮುಂಚೆಯೇ ತೈವಾನ್ನ ಭೂಕಂಪ ಸಂಭವಿಸಿದ ಆ ಪ್ರದೇಶಗಳ ತೀರಗಳಲ್ಲಿ ಓರ್ಫಿಶ್ ಅನ್ನು ನೋಡಲಾಗಿತ್ತು. ಹಾಗೆ 2024ರಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿಯೂ ಭೂಕಂಪವೊಂದು ಸಂಭವಿಸುತ್ತದೆ. ಆ ಸಮಯದಲ್ಲಿ ಓರ್ಫಿಶ್ ಅನ್ನು ನೋಡಲಾಗಿತ್ತು ಎಂದು ಹೇಳಲಾಗುತ್ತದೆ. ಹಾಗಾದರೆ ಈಗ ಕಾಣಿಸಿಕೊಂಡಿರುವ ಓರ್ಫಿಶ್ ಮಹಾನ್ ಪ್ರಳಯದ ಮುನ್ಸೂಚನೆಯ ಅಥವಾ ಕೇವಲ ಮೆಕ್ಸಿಕೋದಲ್ಲಿ ಮಾತ್ರ ಭೂಕಂಪವೊಂದು ಸಂಭವಿಸಲಿದೆಯಾ ಎಂಬುದನ್ನು ಕಾದು ನೋಡಬೇಕಿದೆ. ಸ್ನೇಹಿತರೆ, ಭೂಮಿಯಲ್ಲಿ ಹಲವಾರು ಬಗೆಯ ಜೀವಜಂತುಗಳಿವೆ. ಅದರಲ್ಲಿ ಹೆಚ್ಚಿನವು ಭೂಕಂಪದ ಮುನ್ಸೂಚನೆಯನ್ನ ಮೊದಲೇ ಗ್ರಹಿಸುತ್ತವೆ. ಅದೇ ರೀತಿಯಲ್ಲಿ ಓರ್ಫಿಶ್ ಕೂಡ ಒಂದು ಆಗಿರಬಹುದು. ಇಲ್ಲದಿದ್ದರೆ ಶತಮಾನಗಳಿಂದಲೂ ಈ ಮೀನಿನ ಬಗ್ಗೆ ಅಂತಹದೊಂದು ನಂಬಿಕೆ ಹುಟ್ಟಿ ಬರಲು ಸಾಧ್ಯವಿಲ್ಲ. ಹಾಗೆ ಈ ಓರ್ಫಿಶ್ ಕಾಣಿಸಿಕೊಂಡಾಗಲೆಲ್ಲ ಪ್ರತಿ ಬಾರಿ ಏನಾದರೂ ಸಂಭವಿಸಿದೆ ಎಂದು ನೋಡ ಹೋದಾಗ ಇದೆಲ್ಲ ಜನರ ಬಲವಾದ ನಂಬಿಕೆಯ ಮೇಲಷ್ಟೇ ಅವಲಂಬಿತವಾಗಿದೆ ಎಂದು ಹೇಳಬಹುದು. ಯಾಕೆಂದರೆ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ, ಅಂದರೆ 5 ತಿಂಗಳ ಹಿಂದೆ ಆಸ್ಟ್ರೇಲಿಯಾದಲ್ಲಿ ಓರ್ಫಿಶ್ ಅನ್ನ ನೋಡಲಾಗಿತ್ತು. ಆಸ್ಟ್ರೇಲಿಯಾದ ಟಿವಿ ಐಲ್ಯಾಂಡ್ ಎಂಬ ದ್ವೀಪದ ತೀರದಲ್ಲಿ ಓರ್ಫಿಶ್ ಅನ್ನ ನೋಡಲಾಗಿತ್ತು. ಆದರೆ ಅಲ್ಲಿ ಆತಂಕ ಅನಾಹುತವೇನೂ ಸಂಭವಿಸಿರಲಿಲ್ಲ. ಈ ಓರ್ಫಿಶ್ಗಳು 9 ಮೀಟರ್ಗಳವರೆಗೂ ಬೆಳೆಯುತ್ತವೆ. ಈ ಮೀನನ್ನ 1996ರಲ್ಲಿ ಅಮೆರಿಕದ ಸೀಲ್ ಕಮಾಂಡೋಗಳು ಹಿಡಿದಿದ್ದರು. ಸೀಲ್ ಕಮಾಂಡೋಗಳೆಂದರೆ ಇವರು ಸಿ, ಏರ್ ಮತ್ತು ಲ್ಯಾಂಡ್ ಮೂರು ಕಡೆಗಳಲ್ಲಿಯೂ ಕಾರ್ಯಾಚರಣೆ ನಡೆಸಲು ತರಬೇತರಾಗಿರುವ ತಂಡ. ಅಂದು ಅವರು ಸಮುದ್ರ ಕಾರ್ಯಾಚರಣೆಯಲ್ಲಿ 7 ಮೀಟರ್ ಉದ್ದದ ಓರ್ಫಿಶ್ ಅನ್ನ ಕಂಡುಹಿಡಿದಿದ್ದರು. ಈ ಮೀನು ಆಳ ಸಮುದ್ರದಲ್ಲಿ ವಾಸಿಸುತ್ತದೆ. ಈ ಆಳದ ಸಮುದ್ರದಲ್ಲಿ ಕೆಲವೊಮ್ಮೆ ಆಹಾರಗಳು ಸಿಗದಿದ್ದಾಗ, ಮೊಟ್ಟೆ ಇಡುವ ಸಂದರ್ಭ ಬಂದಾಗ ಇವು ದಡಕ್ಕೆ ಬರುತ್ತದೆ ಎಂದು ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ. ಆದರೆ ಜನರ ಕಣ್ಣಿಗೆ ಬಿದ್ದಾಗ ಮಾತ್ರ ಇದು ಪ್ರಳಯದ ಸೂಚನೆ ಎಂದು ಜನ ಹೇಳಲಾರಂಭಿಸುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಪ್ರಕೃತಿಯ ಮೇಲೆ ಮನುಷ್ಯನ ದಾಳಿಗಳು ವಿಪರೀತವಾಗಿ ಹೋಗಿವೆ. ಇದರಿಂದಾಗಿ ಪ್ರಕೃತಿಯ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾಗಿ ವಿಕೋಪಗಳು ಸಂಭವಿಸುತ್ತವೆ. ಇದರಿಂದಾಗಿಯೇ ಓರ್ಫಿಶ್ನಂತಹ ಸಮುದ್ರದಾಳದ ಮೀನು ಮೇಲೆ ಬರಲು ಕಾರಣವಾಗಿದೆ. ಇದಾಗಿತ್ತು ಇಂದಿನ ವಿಶೇಷ. ಧನ್ಯವಾದಗಳು.